ಸಾಲಿಗ್ರಾಮ ಟೈಲರ್ ಸಂಘದ ವತಿಯಿಂದ ನೂತನ 2024ರ ಕ್ಯಾಲೆಂಡರ್ ಬಿಡುಗಡೆ ಹಾಗೂ ಅನ್ನದಾನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಸಾಲಿಗ್ರಾಮದಲ್ಲಿ 850 ವರ್ಷಗಳ ಇತಿಹಾಸ ಇರುವ ಭಾಸ್ಕರ ದೇವಾಲಯದ ಶ್ರೀ ರಾಮಾನುಜಾಚಾರ್ಯರ ತೀರ್ಥಪಾದ ಮಠಾಧಿಪತಿ ಧನುರ್ದಾಸ ರಾಮಾನುಜ ಜಿಯರ್ ಅವರೊಂದಿಗೆ ಕ್ಯಾಲೆಂಡರ್ ಬಿಡುಗಡೆಗೊಳಿಸಿದರು. ಅಷ್ಟೇ ಅಲ್ಲದೆ ದೇವಾಲಯಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ಸಂಘದ ಎಲ್ಲ ಸದಸ್ಯರಿಗೆ ಹಾಗೂ ಸಾರ್ವಜನಿಕರಿಗೆ ಪ್ರಸಾದ ವಿನಿಯೋಗ ಮಾಡಿದರು. ಇದೇ ಸಂದರ್ಭದಲ್ಲಿ ಮಠಾಧಿಪತಿ ಧನುರ್ದಾಸ ರಾಮಾನುಜ ಜಿಯರ್, ಟೈಲರ್ ಸಂಘದ ಅಧ್ಯಕ್ಷ ವಾಸು ಹಾಗೂ Rjnews ಸಂಪಾದಕ ಬಸವರಾಜ್ SP ಅವರನ್ನು ಗುಲಾಬಿ ಹಾರ ಹಾಕಿ ಶಾಲಾಕುವ ಮೂಲಕ ಸನ್ಮಾನಿಸಲಾಯಿತು. ನಂತರ ಮಾತನಾಡಿದ ಮಠಾಧಿಪತಿಗಳು, ಟೈಲರ್ ಸಂಘದವರು ಹಲವಾರು ಸಾಮಾಜಿಕ ಕೆಲಸಗಳನ್ನು ಮಾಡಿಕೊಂಡು ಬಂದಿದ್ದು, ನೊಂದವರಿಗೆ ಧ್ವನಿಯಾಗಿದ್ದಾರೆ ಎಂದರು.
ಕಾನನವಾಸ ಕಲಿಯುಗ ವರದ, ಕಾನನವಾಸ ಕಲಿಯುಗ ವರದ, ಕಾಲಿನ ಬಳಿ ನಾ ಬಂದೆ, ನಿನ್ನ ಕಾಲಿನ ಬಳಿ ನಾ ಬಂದೆ, ಶ್ರೀ ಕೇಶದಿನ್ ಪಾದ ನಾ
ಟೈಲರ್ ಸಂಘ ಅವರು ಕ್ಯಾಲೆಂಡರ್ ರಿಲೀಸ್ ಮಾಡ್ತಾ ಇದ್ದಾರೆ. ಈ ವರ್ಷ ಹೊಸ ವರ್ಷ, ತುಂಬ ಎಲ್ಲರಿಗೂ ಒಳ್ಳೇದಾಗಲಿ ಅಂದರೆ ಪ್ರಾರ್ಥನೆ. ಈ ಥರ ಟೈಲರ್ಗಳೆಲ್ಲ ಈಗ ಕಡಿಮೆ ಆಗಿದೆ. ಈಗೆಲ್ಲ ಏನಾಯ್ತಂದರೆ ಎಲ್ಲ ರೆಡಿಮೇಡು ಚೈನಾಯಿಂದ ಇಂಡೋನೇಷ್ಯಾಯಿಂದ ಇಂಪೋರ್ಟ್ ಎಲ್ಲ ಮಾಡ್ತಾಯಿದ್ದಾರೆ. ನಾವು ಇದೆಲ್ಲ ಒಳ್ಳೇದೇ ಇಲ್ಲ ನಮಗೆ ರೆಡಿಮೇಡ್ ಎಲ್ಲ ತಗೊಳ್ಳೋದು. ಅವರು ಒಂದೊಂದು ಗ್ರಾಮ ಇಲ್ಲ ಟೌನಲ್ಲಿ ಇಲ್ಲ ತಾಲೂಕಲ್ಲಿ ಏನು ಮಾಡಬೇಕಂದ್ರೆ, ನಮಗೆ ಯಾವ ಯಾವ ಬಟ್ಟೆಗಳು ಏನೇನು ಬೇಕೋ ಈ ಥರ ನಮ್ಮ ಜನಗಳ ಹತ್ರನೇ ನಾವು ಅದೆಲ್ಲ ಸ್ವಲ್ಪ ಜಾಸ್ತಿ ಆಯ್ತದೆ, ದುಡ್ಡು ಜಾಸ್ತಿ ಆಯ್ತದೆ ಅಂದರೆ ಕೂಡ ಅವ್ರಿಗೆ ಒಂದು ಜೀವನ ಆಯ್ತದೆ. ಇಲ್ಲಾಂದರೆ ಈ ಕಲೆಗಳೆಲ್ಲ ಹೋಯ್ತದೆ. ಆದಮೇಲೆ ನಾವು ಒನ್ಸು ಈ ಥರ ಇಂಪೋರ್ಟ್ ಎಲ್ಲ ಮಾಡಿ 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 ರೂಢಿ ಆಯ್ತು ಅಂದರೆ ಆದಮೇಲೆ ಅವ್ರು ಏನು ರೇಟ್ ಫಿಕ್ಸ್ ಮಾಡ್ತಾ ಇದ್ರು ಅಷ್ಟೇ ನಮಗೆ ಹಾಗೆ ಕತೆ ಹೋಯ್ತದೆ. ಇವ್ರಿಗೆಲ್ಲ ಏನು ಒಂದು ಇನ್ಶೂರೆನ್ಸ್ ಇಲ್ಲ, ಪೆನ್ಷನ್ ಇಲ್ಲ, ಏನೂ ಇಲ್ಲ, ದಿನ ಕೂಲಿ ಅಷ್ಟೇ ಅದೇ ಬರೋದು. ಇವ್ರಿಗೆ ಜೀವನ ಕೊಟ್ಟಿದ್ದಾರೆ ಅಂದರೆ ಅದೇ ಪುಣ್ಯ ನಿಜವಾಗ. ಈ ಥರ ಇದು ಮಾತ್ರ ಅಲ್ಲ, ಈ ಥರ ಯಾರ್ಯಾರಿದ್ರು ಎಲ್ಲರಿಗೂ ನಾವು ಸ್ವಲ್ಪ ಎನ್ಕರೇಜ್ ಮಾಡಬೇಕು. ಅದಕ್ಕೆ ದೇವರ ಹತ್ರ ಇವತ್ತು ನಾವು ಬೆಳಗ್ಗೆನೇ ನಾವು ಪ್ರಾರ್ಥನೆ ಮಾಡಿದ್ದೀವಿ, ಇವರಿಗೆಲ್ಲ ಈ ವ್ಯಾಪಾರಗಳು, ಇವ್ರ ಜೀವನ, ಇವ್ರ ಲೈಫು, ಪರಿವಾರ, ಕುಟುಂಬಗಳು ಎಲ್ಲ ಚೆನ್ನಾಗಿ ನಡೀಲಿ ಅಂದರೆ ಒಂದು ಪ್ರಾರ್ಥನೆ ಇವತ್ತು.